ಕುತ್ತಿಗೆ ನೋವು ಫುಲ್ ಕಡಿಮೆ ಆಗೈತೆ ರೀ, ಕಡಿಮೆ ಆಗೈತೆ ರೀ.
ಫುಲ್ ಕಡಿಮೆ ಆಗೈತೆ. ಓಕೆ ಓಕೆ ಇದಕ್ಕೇನು ಯಾವ ಇಂಜೆಕ್ಷನ್ ಕೊಟ್ಟಿಲ್ಲ?
ಶೋಲ್ಡರ್ ಪೇನೂ ಕಡಿಮೆ ಆಗ್ಯದ. ಫಿಫ್ ಏನಿಲ್ಲ ರೀ, ನಾ ಇಂಜೆಕ್ಷನ್ ಇಲ್ಲ ರೀ, ಏನಿಲ್ಲ ರೀ. ಇಲ್ಲಿ ಬರೀ ಒಂದಿಷ್ಟು ಎಕ್ಸಸೈಸ್ ಮಾಡಿದ್ರೆ ಪೂರ್ತಿ ಆರಾಮಾಗೈತೆ ರೀ ಸರ್.
ಪೇನ್ ಪೇನ್ ಕಿಲ್ಲರ್ ಗುಳಿಗೆ ಅದು ಕೊಟ್ಟಿದ್ದೇನೆ?
ಏನೇನಿಲ್ಲ ರೀ.
ಪೇನ್ ಕಿಲ್ಲರ್ ಏನು ಗುಳಿಗಿಲ್ಲ?
ಈಗ ನಾನು ಹೇಳ್ತೇನೆ ಸರ್, ನಮ್ಮ ಫ್ರೆಂಡ್ಸ್ ಯಾರು ಟ್ಯಾಬ್ಲೆಟ್ಸ್ ಕೊಟ್ಟರೆ ಪೇನ್ ಕಿಲ್ಲರ್ ಏನಿಲ್ಲ, ಆರಾಮದಿನ ಎಲ್ಲ ಗಾಬರಿ ಹಾಕತ್ತಾರೆ ಸರ್. ಈಗ ಹೌದು, ನಮ್ಮಲ್ಲಿ ಆ ಗುಳಿಗಿಲ್ದ ಹೆಂಗೆ ಎಷ್ಟು ಆರಾಮದೀನಿ ಅಂತ ಕೇಳಕತ್ತಾರೆ ಸರ್.
ನಂಬವಲ್ರಿ ನಾವು.
ಈಗ
ಕರೆಕ್ಟ್ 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 ಡಿಸ್ಕ್ ಸಮಸ್ಯೆ ಬಳದವರಿಗೆ ನೀವೇನು ಅಂತ ಹೇಳಿ ಬಯಸ್ತೀರಿ?
ನಾನು ಹೇಳ್ತೀನಿ ಸರ್, ಈಗ ಇಂಗ್ಲೀಷ್ ಮೆಡಿಸಿನ್ ತೊಗೊಳಕಿನ್ನ ಆಪ್ರೇಷನ್ ಅದು ಮಾಡಿಸ್ಕೊಂಡು ನಮ್ಮ ದೇಹನೆಲ್ಲ ನಾವು ಇದು ಮಾ ಹಾಳು ಮಾಡ್ಕೋಕೆ ಇಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡು ಯೋಗ ಥೆರಪಿಲಿಂದ ಆ ಹಂಡ್ರೆಡ್ ಪರ್ಸೆಂಟ್ ಆರಾಮಾಗುತ್ತೆ ಅನ್ನೋ ಗ್ಯಾರಂಟಿ ನನಗೆ ಬಂದಿತ್ತು ಸರ್.
ಅದು ಬಂದೈತಲ್ಲ.
ಹಾಂ ಸರ್, ಭಾಳ ಸೂಪರ್ ಐತ್ರಿ ಸರ್.
ಆಶ್ರಮದ ವಾತಾವರಣ ಹೆಂಗೆ ಅನಿಸ್ತು ಶ್ರೀಕೃಷ್ಣ?
ಬಿಟ್ಟು ಹೋಗಕ್ಕೆ ಸರ್ ಅನಿವಾರ್ಯ ಬಿಟ್ಟು ಹೋಗ್ತೀವಿ, ಯಾಕಂದ್ರೆ ನಾ ಕಂಟಿನ್ಯೂ ಮಾಡೋರೆ ಈಗ ಇದು ಅನಿವಾರ್ಯ ಇಲ್ಲ ನಮ್ಮ ಸ್ಕೂಲಿಂದ ಅಂತಂದು ಹತ್ತು ದಿವ್ಸ ಬಿಟ್ಟು ಹೋಗೋದು ನೋಡಿ ಸರ್ ಇದು.
ಹೌದು ಹೌದು. ಆಯ್ತಮ್ಮ, ಆಯ್ತು, ಧನ್ಯವಾದ.
ಹೌದು ಸರ್.
ಫಸ್ಟ್ ಬಂದಿದ್ರಲ್ಲಮ್ಮ, ಫಸ್ಟ್ ಬಂದಾಗ ಏನೇನು ತೊಂದರೆ ಇತ್ತು ಅವಾಗ?
ಹಾಂ ಸರ್, ನನಗೆ ಬ್ಯಾಕ್ ಪೇನ್ ಇತ್ತು ಸರ.
ಹಾಂ,
ಈ ಕಾಲಿನ ಫುಲ್ ಈ ಸೊಂಟದಿಂದ ಪಾದದವರೆಗೆ ನರ ಜಗ್ತಿತ್ತು ಸರ್.
ಜಾಗ್ರತೆ ಆಗ್ತಿತ್ತು,
ಒಂದು ಎರಡು ನಿಮಿಷ ನಿಂದ್ರಕ್ಕೂ ನನಗೆ ಭಾಳ ತ್ರಾಸ ಆಕ್ಕಿತ್ತು ಸರ್. ಅವಾಗ ಅಡ್ಡಾಡೋಕಂಕ್ರು ಒಂದು ನಾಲ್ಕು ಹೆಜ್ಜೆ ನಡೆದ್ಮೇಲೆ ಮತ್ತೆ ಕುಂದ್ರಬೇಕು ರೀ, ಕೂಡಬೇಕು ಸರ್.
ತ್ರಾಸ ಆಗ್ತಿತ್ತು. ಹಾಂ, ಕೂಡಬೇಕು. ಹೌದು. ಹ್ಞೂ ಹ್ಞೂ
ಅಂತೂ ಏನು ತ್ರಾಸ ಅದ್ರಲ್ಲ ಮುಂದೆ ಹೋದ್ಮೇಲೆ ಪೂರ್ತಿ ಕಾಲಂದು ನರ್ವಸ್ ಆಗಿ ಸತ್ತುನ ಹೋದಂಗೆ ಆಗ್ಬಿಡ್ತೈತಿ ಸರ್ ನನಗೆ.
ಹಾಂ ಹಾಂ ಇದಿಷ್ಟೇ ಐತೇನೋ, ಅದ್ರ ಜೊತೆ ಕುತ್ತಿಗೆ ನೋವು ಇತ್ತು?
ಇಲ್ಲಿ ಕುತ್ತಿಗೆ ನೋವು ಭಾಳ ಇತ್ತು ಸರ್. ಅದು ಕುತ್ತಿಗೆ ನೋವು ಇಲ್ಲಿ ಬಂದ ತಕ್ಷಣ ಒಂದು ಗಂಟದಂಗೆ ಆಗ್ಬಿಡತ್ತೆ ರೀ ರೇ ಲೆಫ್ಟ್ ಸೈಡ್ ಸರ.
ಅದು ಕುದ್ ಹ್ಞೂ ಹ್ಞೂ ಹ್ಞೂ
ಮತ್ತು ಇವೆಲ್ಲ ಶೋಲ್ಡ್ರ್ ಪೇನ್ ಜಾಸ್ತಿ, ಹಿಂಗೆ ಕುಂದ್ರಕ್ಕೆ ಹಾಕಿದ್ದಿಲ್ಲ ರೀ ನನಗೆ.
ಹ್ಞೂ ಹ್ಞೂ ಹ್ಞೂ
ಮೊದ್ಲು ಹೆಂಗೆ ಹಿಂಗೆ ಸ್ಟ್ರೇಟ್ ಅಂಕ ಒಟ್ಟು ಕುಂದ್ರಕ್ಕೆ ಬರ್ತಿದ್ದಿಲ್ಲ ಸರ್. ನಾನು ಒಂದು ನಿಮಿಷ ಕುಂದ್ರಬೇಕಾತನ್ ಮತ್ತೆ ಹೊಳ್ಳಿ ನಾವು ಹಿಂಗೆ ಡೊ ಬಗ್ಗೆ ಕುಂದಿರ್ತಿದ್ದಿಲ್ಲ ಸರ್.
ಹ್ಞೂ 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 ಹ್ಞೂ
ಈಗೇನು ಕಡಿಮೆ ಆಗೈತೆ ಸರ್ ನನಗೆ, ಕಡಿಮೆ ಆಗೈತೆ ರೀ.
ಕಡಿಮೆ ಆಗೈತೆ. ಈಗ ಈಗ ಟೋಟಲ್ ನಿಮಗೆ ನಡಿಬೋದು, ಆರಾಮಾಗಿ ನಡಿಬೋದು, ಹಾಂ, ಆರಾಮ್ ಕೂಡ್ಬೋದು.
ನಡಿತೀನಿ ಸರ್, ಈಗ ಆರಾಮ್ ನಡಿತೀನಿ ಸರ್. ನಡಿತೀನಿ ರೀ, ನಿಂದಿರ್ತೀನಿ ರೀ, ಕುಂದಿರ್ತೀನಿ ರೀ.
ಹಾಂ, ಹರಿಯೋದು ಹರಿಯೋದೆಲ್ಲ ಕಡಿಮೆ ಆಗೈತಿ.
ಈಗ ಕಡಿಮೆ ಆಗೈತೆ ರೀ ಸರ್. ಮತ್ತು ಇದು ಕುತ್ತಿಗೆ ನೋವು ಫುಲ್ ಕಡಿಮೆ ಆಗೈತೆ ರೀ, ಕಡಿಮೆ ಆಗೈತೆ ರೀ.
ಹ್ಞೂ, ಫುಲ್ ಕಡಿಮೆ ಆಗೈತಿ. ಓಕೆ ಓಕೆ,
ಶೋಲ್ಡ್ರ್ ಪೇನೂ ಕಡಿಮೆ ಆಗ್ಯದ, ಫಿಫ್ಟಿ ಪರ್ಸೆಂಟ್ ಅದು ಆರಾಮಾಗೈತೆ ಸರ್ ನನಗೀಗ.
ಆರಾಮಾಗೈತಲ್ಲ.
ಹ್ಞೂ ರೀ.
ಓಕೆ, ಇದಕ್ಕೇನು ಯಾವ ಇಂಜೆಕ್ಷನ್ ಕೊಟ್ಟಿಲ್ಲ?
ಏನಿಲ್ಲ ರೀ, ನಾ ಇಂಜೆಕ್ಷನ್ ಇಲ್ಲ ರೀ, ಏನಿಲ್ಲ ರೀ. ಇಲ್ಲಿ ಬರೀ ಒಂದಿಷ್ಟು ಎಕ್ಸಸೈಸ್ ಮಾಡಿದ್ರೆ ಪೂರ್ತಿ ಆರಾಮಾಗೈತೆ ರೀ ಸರ್.
ಪೇನ್ ಪೇನ್ ಕಿಲ್ಲರ್ ಗುಳಿಗೆ ಅದು ಕೊಟ್ಟಿದ್ದೇನೆ?
ಏನೇನು ಇಲ್ಲ ರೀ.
ಪೇನ್ ಕಿಲ್ಲರ್ ಏನು ಗುಳಿಗಿಲ್ಲ?
ಈಗ ನಾನು ಹೇಳ್ತೀನಿ ಸರ್, ನಮ್ಮ ಫ್ರೆಂಡ್ಸ್ ಯಾರು ಟ್ಯಾಬ್ಲೆಟ್ಸ್ ಕೊಟ್ಟರೆ ಪೇನ್ ಕಿಲ್ಲರ್ ಏನೂ ಇಲ್ಲ, ಆರಾಮದಿನ ಎಲ್ಲರೂ ಗಾಬರಿ ಹಾಕತ್ತಾರೆ ಸರ್. ಈಗ ಹೌದು, ನಮ್ಮಲ್ರಿ ಆ ಗುಳಿಗಿಲ್ದೆ ಹೆಂಗೆ ಎಷ್ಟು ಆರಾಮದೀನಿ ಅಂತ ಕೇಳಾಕತ್ತಾರೆ ಸರ್ ಈಗ.
ನಂಬವಲ್ರಿ ನಾವು. ಕರೆಕ್ಟ್ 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 ಅದೇ ಸೊ ಇದಕ್ಕೆ ಸ್ಕೆಲಿಟಲ್ ಥೆರಪಿ ಅಂತ ಹೇಳ್ತೀವಿ.
ಹ್ಞೂ ಸರ್.
ಸೊ ಇದನ್ನು ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಏನು ಡಿಸ್ಕ್ ಪ್ರಾಬ್ಲಮ್ ಇರ್ತಲ್ಲ, ಅದನ್ನು ಸರಿ ಮಾಡ್ತದೆ.
ಹ್ಞೂ ಹಾಂ,
ಹ್ಞೂ ಸೊ ಇದರಿಂದ ನಿಮಗೆ ಸರಿ ಚಲೋ ಅನ್ಸೈತಲ್ಲ?
ಚಲೋ ಅನ್ಸುತ್ತೆ ಸರ್,
ಸೊ ನೀವು ಈ ಟ್ರೀಟ್ಮೆಂಟು ಮತ್ತೊಬ್ಬರು ತಗೊಳ್ಳಿಕ್ಕೆ ಅನುಕೂಲ ಅಂತ ಹೇಳ್ತೀರಲ್ಲ, ಇನ್ನೊಬ್ರು ಯಾರಕ್ಕೆ?
ಅನುಕೂಲ ಐತೆ ಹೇಳ್ತೀನಿ ಸರ್. ನಾ ಸ್ಟೇಟಸ್ ಇಡಾಕತ್ತೀನಿ ಸರ್, ನಿಮ್ಮ ವಿಡಿಯೋದು ಎಲ್ಲ ಸ್ಟೇಟಸ್ ಇಡಾಕತ್ತೀನಿ ನಾನು.
ಸೊ ಇದನ್ನು ಬರ್ತ ಈ ಒಂದು ಕಾಯಿಲೆಯಿಂದ, ಅಂದರೆ ಸ್ಪಾಂಡ್ಲೈಸಿಸ್ ಅಂತ ಏನು ಹೇಳ್ತೀವಿ, ಡಿಸ್ಕ್ ಸಮಸ್ಯೆ ಬಳದವರಿಗೆ ನೀವೇನು ಅಂತ ಹೇಳಿ ಬಯಸ್ತೀರಿ?
ಹ್ಞೂ ಸರ್. ನಾನು ಹೇಳ್ತೀನಿ ಸರ್, ಈಗ ಇಂಗ್ಲೀಷ್ ಮೆಡಿಸಿನ್ ತೊಗೊಳಕಿನ್ನ ಆಪ್ರೇಷನ್ ಅದು ಮಾಡಿಸ್ಕೊಂಡು ನಮ್ಮ ದೇಹನೆಲ್ಲ ನಾವು ಇದು ಮಾ ಹಾಳು ಮಾಡ್ಕೋಕೆ ಇಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡು ಯೋಗ ಥೆರಪಿಲಿಂದ ಆ ಹಂಡ್ರೆಡ್ ಪರ್ಸೆಂಟ್ ಆರಾಮಾಗುತ್ತೆ ಅನ್ನೋ ಗ್ಯಾರಂಟಿ ನನಗೆ ಬಂದಿತ್ತು ಸರ್.
ಅದು ಬಂದೈತಲ್ಲ.
ಹಾಂ ಸರ್,
ಆಶ್ರಮದ ವಾತಾವರಣ ಹೆಂಗೆ ಅನಿಸ್ತು ಶ್ರೀಕೃಷ್ಣ?
ಭಾಳ ಸೂಪರ್ ಐತ್ರಿ ಸರ್. ಬಿಟ್ಟು ಹೋಗಕ್ಕೆ ಸರ್ ಅನಿವಾರ್ಯ ಬಿಟ್ಟು ಹೋಗ್ತೀವಿ, ಯಾಕಂದ್ರೆ ನಾ ಕಂಟಿನ್ಯೂ ಮಾಡೋರೆ ಈಗ ಇದು ಅನಿವಾರ್ಯ ಇಲ್ಲ ನಮ್ಮ ಸ್ಕೂಲಿಂದ ಅಂತಂದು ಹತ್ತು ದಿವ್ಸಕ್ಕೆ ಬಿಟ್ಟು ಹೋಗೋದು ನೋಡಿ ಸರ್ ಇದು.
ಹೌದು ಹೌದು. ಆಯ್ತಮ್ಮ, ಆಯ್ತು, ಧನ್ಯವಾದ.
ಹೌದು ಸರ್.
ಹ್ಞೂ, ಈ ಎಡಗಾಲ ಐತ್ರಿ ನಿಮ್ಮ?
ಫಸ್ಟ್ ಬಂದಾಗ ಹಾಂ ಪೂರ ಇಷ್ಟು ಬಂತಲ್ಲ. ಎಸ್, ಮೊದಲ ಎಷ್ಟಿತ್ತಮ್ಮ ಫಸ್ಟ್ ಟೈಮ್ ಬಂದಾಗ?
ಹ್ಞೂ ಬರ್ತದೆ ಸರ್. ಇಷ್ಟೇ ಇಷ್ಟು ಇಷ್ಟೇ ಅಂತ ಹ್ಞೂ ಇಷ್ಟೇ ತನಕ ತ್ರಾಸು ಆಕಿತ್ತು ಸರ್, ತ್ರಾಸು ಆಕಿತ್ತು ಸರ್.
ಇಷ್ಟ ಬರ್ತಿತ್ತು, ಇಷ್ಟೊತ್ತಾಗ ತ್ರಾಸ ಆಕೈತದಲ್ಲ. ಹ್ಞೂ, ಬರೀ ಮೂವತ್ತು ಡಿಗ್ರಿ ಹತ್ತಾಗ್ತದೆ, ಈಗ ನೈಂಟಿ ಡಿಗ್ರಿ ಬರುತ್ತೆ ಪೂರಾ.
ಹಾಂ ಹ್ಞೂ ಹ್ಞೂ ಬರ್ತದೆ ಸರ್ ಫುಲ್.
ಪೂರಾ ಎಲ್ಲಿ ಮಟ್ಟ ಬರುತ್ತಾ? ಎಸ್, ಗುಡ್, ನೋಡ್ರಿ, ವೆರಿ ಗುಡ್.
ಹ್ಞೂ.
ಹ್ಞೂ.